ನಿಮಗೆ ದೇಶ ಪ್ರೇಮ ಸ್ವಲ್ಪ ಇದ್ದರೂ ಕೂಡ ದಯವಿಟ್ಟು ನಿಮ್ಮ ಹೊರಗಿನವರು ಇದರಲ್ಲಿ ಅನಾವಶ್ಯಕವಾಗಿ ಮೂಗು ತೂರಿಸದೆ, ರಾಜಕೀಯ ಮಾಡಲಿಕ್ಕೆ ಪ್ರಯತ್ನ ಪಡದೆ ಅವರನ್ನು ನೆಮ್ಮಿಂದ ನೆಮ್ಮದಿಯಿಂದ ಬಿಡಬೇಕಂತೇಳಿ ನಾನು ಕಳಕಳಿಯಿಂದ ನಾವು ಹೊರಗಿನವರಿಗೆಲ್ಲರಿಗೂ ಕೂಡ ನನ್ನ ಮನವಿಯನ್ನು ನಾನು ಮಾಡುತ್ತೇನೆ. ಒಂದು ವಿಧಾನಸಭಾ ಕ್ಷೇತ್ರ ಅದು ಬೋಳಿಯಾರು ಕೂಡ ಸೇರಿಸಿ ಅತ್ಯಂತ ಸೌಹಾರ್ದತೆಯ ಸರ್ವಧರ್ಮದವರು ಜೊತೆಗೂಡಿ ಬಾಳುವಂಥ ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಕ್ಷೇತ್ರ. ಈ ಇಷ್ಟು ಗ್ರಾಮದಲ್ಲಿ ಕೂಡ ಬೋಳಿಯಾರು ಕೂಡ ಅಷ್ಟೇ ಒಂದು ಸೋದರದ ಪ್ರೀತಿ ವಿಶ್ವಾಸದ ಒಂದು ಗ್ರಾಮ ಇವತ್ತಾಗಿದೆ ಭಾಳಷ್ಟು ಸಮಯದಿಂದ. ಈಗಲೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅಲ್ಲಿದ್ದಾರೆ. ಕೆಲವೇ ಕೆಲವು ಯುವಕರು, ಆ ಕೆಲವು ಯುವಕರಿಂದಾಗಿ ಕೆಲವೊಂದು ಕೆಟ್ಟ ಹೆಸರು ಇವತ್ತು ಬಂದಿದೆ. ಅದನ್ನು ಸರಿಪಡಿಸುವ ಜ ಅದನ್ನು ಊರವರೇ ತಗೊಂಡಿದ್ದಾರೆ, ಅವರೇ ಒಂದಾಗಿದ್ದಾರೆ, ಎಲ್ಲ ಜಾತಿ ಮತದವರು ಚರ್ಚೆ ಮಾಡ್ತಿದ್ದಾರೆ. ನಾನು ದಯವಿಟ್ಟು ಹೊರಗಿನವರು ಅಂತ ಆ ಒಂದು ವಾತಾವರಣ ಏನು ಕೆಡಿಸಲಿಕ್ಕೆ ದಯವಿಟ್ಟು ಯಾರು ಕೂಡ ಪ್ರಯತ್ನ ಪಡಬೇಡಿ. ಈ ಒಂದು ವಿಚಾರ ಆದಾಗ ಅಲ್ಲಿಯ ಸಮಸ್ಯೆಯನ್ನು ಆ ಊರವರಿಗೆ ಒಂದು ಪ್ರೀತಿ ಮತ್ತು ಸೌಹಾರ್ದ ಬಗೆಹರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಬಾಯನ್ನು ನಾವು ಮುಚ್ಚಿಕೊಳ್ಳುವುದೇ ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ನಿಮಗೆ ದೇಶ ಪ್ರೇಮ ಸ್ವಲ್ಪ ಇದ್ದರೂ ಕೂಡ ದಯವಿಟ್ಟು ನಿಮ್ಮ ಹೊರಗಿನವರು ಇದರಲ್ಲಿ ಅನಾವಶ್ಯಕವಾಗಿ ಮೂಗು ತೂರಿಸದೆ, ರಾಜಕೀಯ ಮಾಡಲಿಕ್ಕೆ ಪ್ರಯತ್ನ ಪಡದೆ ಅವರನ್ನು ನೆಮ್ಮಿಂದ ನೆಮ್ಮದಿಯಿಂದ ಬಿಡಬೇಕಂತೇಳಿ ನಾನು ಕಳಕಳಿಯಿಂದ ನಾವು ಹೊರಗಿನವರಿಗೆಲ್ಲರಿಗೂ ಕೂಡ ನನ್ನ ಮನವಿಯನ್ನು ನಾನು ಮಾಡುತ್ತೇನೆ.
ಈಗ ಬಿಜೆಪಿ ಮುಖಂಡರ ಆರೋಪ ಮತ್ತೆ ಏನಂತ ಹೇಳಿದ್ರೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ದಕ್ಕೆ ಅಲ್ಲಿ ದಾಳಿ ನಡೆದಿರುವಂಥದ್ದು. ಅಲ್ಲಿ ಹಾಗಾದ್ರೆ ಭಾರತ್ ಮಾತಾ ಕಿ ಜೈ ಅನ್ನೋದು ತಪ್ಪ?
ನೋಡಿ, ಅಂತ ಯಾವುದೇ ವಿಚಾರ ನಮ್ಮ ಗಮನಕ್ಕೆ ಬರಲಿಲ್ಲ. ಬೋಲೋ ಭಾರತ್ ಮಾತಾ ಕಿ ಜೈ ಅಂತೇಳಿ ಈ ದೇಶದ ಪ್ರತಿಯೊಬ್ಬರು ಕೂಡ ದೇಶಭಕ್ತ ಜನಸಾಮಾನ್ಯ ಎಲ್ಲ ಕಡೆ ಹೇಳ್ತಾರೆ, ಎಲ್ಲಿ ಕೂಡ ಹೇಳ್ಬಾರ್ದು, ಯಾರು ಕೂಡ ಇವತ್ತು ಇಲ್ಲ. ಅದು ಅಲ್ಲಿ ಏನು ಅವ್ಯಾಜ ಶಬ್ದ ಬೈದಿದ್ದಾರೆ ಅಂತ ಹೇಳಿಕೊಂಡು ನಮಗೆ ನಿಮಗೆ ಗೊತ್ತಾ? ಇಲ್ಲ. ಆ ಊರವರು ಹೇಳಿದ್ದನ್ನು ಇರುವಂಥ ವಿಚಾರ ನಮಗೆ ಹೊರಗಿನವ್ರಿಗೆ ಏನು ಗೊತ್ತು? ಬರೀ ಇದರಲ್ಲಿ ರಾಜ್ಯಕ್ಕೆ ತರಬೇಕು, ಜನರ ವಿಭಾಗ ಮಾಡಬೇಕಂತ ನಿಮ್ಗೆ ಏನು ಸಿಗ್ತದೆ? ನಿಮಗೆ ಇದೊಂದು ಒಂದು ಓಟು ಜಾಸ್ತಿ ಸಿಕ್ಕುದಿಲ್ಲ. ಏನು ಟೆನ್ಷನ್ ಮಾಡಬೇಡಿ. ಯಾರು ಯಾರಿಬ್ಬರು ಕೂಡ ಪ್ರಯತ್ನ ಪಡ್ತೀರಿ ರಾಜ್ಯಕ್ಕೆ ಮಾಡಲಿಕ್ಕೆ, ನಿಮಗೆ ಇದರಲ್ಲಿ ಮೈನಸ್ ಅಲ್ಲದ ಎರಡು ಎಲ್ಲ ಪಕ್ಷದ ಯಾರು ರಾಜ್ಯಕ್ಕೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಾ, ನಿಮಗೆ ಒಂದು ಓಟಲ್ಲಿ ಜಾಸ್ತಿ ಆಗುದೇ, ನಿಮಗೆಲ್ಲ ಕೂಡ ಮೈನಸ್ ಆಗ್ತದೆ ಹೇಳಲಿಕ್ಕೆ ಬಯಸ್ತೇನೆ.
ಎರಡು ಎರಡು ಪಕ್ಷ ಅಂದ್ರೆ ಯಾವುದು ಸರ್?
ಅದಕ್ಕಾಗಿ ನೀವು ಮಾಡಲಿಕ್ಕೆ ಹೋಗಬೇಡಿ. ಯಾರು ಕೂಡ ಅದು ಗೊತ್ತಿದೆ ಅಲ್ಲಿ ತಕೊಳ್ಳಿ. ಅದಕ್ಕೆ ನಾನು ಅಲ್ಲಿಗೆ ಅಲ್ಲ ಅಲ್ಲ, ನಾನು ವಿಚಾರ ಹೇಳುವಂಥದ್ದು.
ಅಲ್ಲ ಸರ್, ಈಗ ಎರಡು ಎರಡು ಪಕ್ಷ ಅಂದ್ರೆ ಒಂದು ಯಾವ್ದು ಸರ್?
ಅದಕ್ಕೆ ನಾನು ಹೇಳುದಿಷ್ಟೇ, ನನ್ನ ಕಲಕಲಿ ವಿನ ನನ್ನ ಕಲಕಲಿ ವಿನಂತಿ ಅಂತ ಹೇಳಿದರೆ, ದಯವಿಟ್ಟು ನನ್ನ ಚುನಾವಣೆಯಲ್ಲಿ ಇಬ್ಬರು ಸೇರಿಕೊಂಡು ನನ್ನನ್ನು ಸೋಲಿಸಲಿಕ್ಕೆ ಯಾರು ಪ್ರಯತ್ನ ಪಟ್ಟರ ಅದೇ ಇಬ್ಬರು ಪಕ್ಷ. ಅದಕ್ಕೆ ಅದಕ್ಕಾಗಿ ಅಂದ್ರೆ ಈಗ ನನ್ನ ಹೆಸರು ನಾನು ಒಬ್ಬ ಸ್ಪೀಕರ್ ಅಲ್ಲ, ಯಾವ ಪಾರ್ಟಿ ಹೆಸರು ಹೇಳಿಕ್ಕಿಲ್ಲ. ಈಗ ನಾನು ಹೇಳ್ದಿಷ್ಟೇ, ಆ ಊರವನ್ನು, ಆ ಗ್ರಾಮ ಸಣ್ಣ ಗ್ರಾಮ, ಅತ್ಯಂತ ಪ್ರೀತಿಯ ಗ್ರಾಮ, ಸಹೋದರತೆ, ದಯವಿಟ್ಟು ಅವರನ್ನು ಅವರಕ್ಕೆ ಬಿಟ್ಟು ಬಿಡಿ. ಅನಗತ್ಯವಾಗಿ ಅಲ್ಲಿ ಆದ ಒಂದು ಘಟನೆಯ ಬಗ್ಗೆ ಸಮಾಧಾನಪಡಿಸಿ ಸರಿಪಡಿಸಲಿಕ್ಕೆ ಬಿಟ್ಟು ಅದನ್ನು ಬಿಗಾಯಿಸಿಕೊಂಡು ಅದರಲ್ಲಿ ಏನು ರಾಜ್ಯಕ್ಕೆಲ್ಲ ಪಡೀಲಿಕ್ಕೆ ನೀವು ಹೋಗಬೇಡಿ. ಇದು ಯಾರು ಇದನ್ನು ಪ್ರಯತ್ನ ಮಾಡಲಿಕ್ಕೆ ಹೋಗ್ತಾನೆ ಅವನು ಯಾವ್ದನ್ನು ಸರಿಪಡಿಸಲಿಕ್ಕೆ ಅಲ್ಲಿ ಸಮಾಧಾನ ಇದ್ದುಕೊಂಡು ಅವರಿಗೆ ಅದನ್ನು ಬಿಟ್ಟು ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ಹೇಳಿ ಅಧಿಕಾರಿಗೆ ವರ್ಗ ಬೇರೆ. ಅದು ಇದಕ್ಕೆ ಸಮಾಧಾನವಾಗಿ ಇರಲಿಕ್ಕೆ ಕೊಡುವವರೇ ಅದು ನಿಜವಾದ ದೇಶ ಪ್ರೇಮಿಗಳು. ಇಲ್ಲಿ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸಿ ಮಾಡುವವರು ನಿಜವಾದ ದೇಶದ್ರೋಹಿಗಳಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈಗ ಸ್ಕಿಲ್ ಗೇಮ್ ಅದು ಇದು ಎಲ್ಲ ಮತ್ತೆ ಅಕ್ರಮ ಮರಳುಗಾರಿಕೆ ಎಲ್ಲ ಸ್ಟಾರ್ಟ್ ಆಗಿದೆ, ಅದು ಸಹ ನಿಮ್ಮ ಕ್ಷೇತ್ರದಲ್ಲಿ ಕೆಲವರಿಗೆ ಆಗಿದೆ.
ನೋಡಿ, ಪೊಲೀಸ್ನವರಿಗೆ ಕೆಲಸ ಮಾಡಲಿಕ್ಕೆ ರಾಜಕಾರಣಿಗಳು ಬಿಡಿ, ಪೊಲೀಸ್ನವರೆಲ್ಲ ಕೂಡ ಸರಿಪಡಿಸ್ತಾರೆ. ನಾನು ಕೂಡ ಮೊನ್ನೆ ನೋಡಿ, ಮೊನ್ನೆ ಬೊಲ್ಯಾರದ ಇನ್ಸಿಡೆಂಟ್ ಪ್ರೊಸೆಷನ್ ಹೋದ ನಂತರ ಎಲ್ಲ ಕೂಡ ಕ್ಲಿಯರ್ ಆಗಿ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಬೇಕು ಬೇಕಂತಲೇ ಈ ಮೂರು ಜನ ಮತ್ತೆ ಬೈಕಲ್ಲಿ ಬರ್ತಾರೆ. ನೋಡಿ, ಈ ಮೂರು ಜನರಿಂದ ಆದಂಥ ಪರಿಸ್ಥಿತಿ ಎಲ್ಲ ಹಾಗೆ ಹೋಗಿದ್ದಾರೆ. ಅಲ್ಲಿ ಎಲ್ಲ ಹೋದ ನಂತರ ಮತ್ತೆ ಈ ಮೂರು ಜನ ಇಲ್ಲಿಗೆ ಬಂದು ಈ ಅದು ಉದ್ದೇಶ ಏನು? ಇಡೀ ಮೂರು ಜನರಿಂದ ಇಡೀ ಎಷ್ಟು ಇವತ್ತು ನಮಗೆ ಕೆಟ್ಟ ಹೆಸರು ಬರ್ತದೆ. ಇವರು ಮೂರು ಜನ ಬಂದ್ರಂತ ಹೇಳಿ ಏನೋ ಇದಾಗ್ತಂತ ಹೇಳಿ ಅವರ ಹಿಂದೆ ಅವರ ಹಲ್ಲೆ ಮಾಡಿದ್ರು ಕೂಡ ನೂರಕ್ಕೂ ನೂರು ತಪ್ಪೆ. ಇವರು ಇಲ್ಲಿ ಬಂದು ಎಲ್ಲ ಹೋದ ನಂತರ ಒಂದು ಪ್ರೊಸೆಷನಲ್ಲಿ ಒಂದು ವಿಜಯೋತ್ಸವ ಜೋಶ್ ಅದೆಲ್ಲ ಮುಗಿದಾಗಿದೆ. ಎಲ್ಲ ಹೋದ ಮತ್ತೆ ಬಂದು ಈ ಪ್ರೊವೋಕೇಟ್ ಮಾಡಿದ್ದು ಕೂಡ ಪ್ರಥಮ ತಪ್ಪು.
ಅಲ್ಲ, ಭಾರತ್ ಮಾತಾಗೆ ಜೈ ಹೇಳಿದ್ದು ಪ್ರೊವೋಕೇಟ್ ಆಗ್ತದೆ.
ಅದೆಲ್ಲ ಅದನ್ನು ನೋಡಿ, ಅಲ್ಲಲ್ಲ ನಾನು ಹೇಳ್ದ ಕೇಳಿ, ಅದು ಯಾರು ಅದೇ ವಿಷಯ ಅಲ್ಲ, ಅಲ್ಲದು ಲೋಕಲ್ ಹೇಳಿದಾರ. ನಾನು ಹೇಳಿ ಭಾರತ್ ಮಾತೆಗೆ ಜೈ ಎಲ್ಲೇ ಕೂಡ ಇರ್ಬೋದು, ಮನೆಯಲ್ಲೂ ಹೇಳ್ಬೋದು, ಮಸೀದಿಯ ಕಾಂಪೌಂಡಲ್ಲಿ ಹೇಳ್ಬೋದು, ಧಾರ್ಮಿಕ ಕಂಪ ಎಲ್ಲಿ ಕೂಡ ಹೇಳ್ತಾರೆ. ಎಲ್ಲ ಕಾರ್ಯಕ್ರಮ ಆದಾಗ ಯಾರು ಕೂಡ ಇಲ್ಲ ಅಂತ ಹೇಳುವುದಿಲ್ಲ. ಅದು ನಮ್ಗೆ ಎಲ್ಲರಿಗೂ ಕೂಡ ಹೆಮ್ಮೆ. ಯಾರು ಹೇಳುವುದಿಲ್ಲ, ಎಲ್ಲರೂ ಕೂಡ ಹೇಳ್ತಾರೆ, ಯಾರು ಹೇಳೋದನ್ನು ಕೂಡ ಕೇಳ್ತಾರೆ. ಇದಕ್ಕೆ ಇಲ್ಲಿ ನಮಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ಗೆ ಅದು ಗೊತ್ತ. ಎರಡು ದಿವಸ ಮುಂಚೆ ನಾವು ವಾಟ್ಸಪ್ನಲ್ಲಿ ನೋಡಿದ್ದೇವೆ, ಕನ್ಯಾನದಲ್ಲಿ ಬಂತು, ಏನಿತ್ತು ಅದಿತ್ತ, ಏನು ಅಭ್ಯಾಸ ಶಬ್ದ ಇತ್ತು, ಇಲ್ಲಿ ನಾವು ನೋಡಲಿಲ್ಲ. ನೀವು ನೋಡಿದಿರಲ್ಲ, ಅಲ್ಲಿದ್ದೆ ಮಾತಾಡಿದ್ದು. ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟು ಹೇಳ್ತಿದ್ರು, ನಾವು ಭಾರತ್ ಮಾತೆಗೆ ಜೈ ಹೇಳಲಿಕ್ಕೆ ನಾನು ಹೋದಂತ ಹೇಳ್ತಿದ್ರು. ಅಲ್ಲಿ ರೆಕಾರ್ಡ್ ನಾವು ನೋಡಿದ್ದೇವಲ್ಲ ಏನು ಹೇಳಿದಾರೆ ಅಂತೇಳಿ.
ಇಲ್ಲಿ ವಿಚಾರ ಅಲ್ಲಿ ಏನು ಅವ್ರು ಹೇಳಿದ್ದಾರೆ ಯಾವುದಂತೇಳಿ ನಾವು ನೀವು ಇಬ್ಬರು ಕೂಡ ಇಲ್ಲ. ಅಲ್ಲಿದ್ದಂಥ ಲೋಕಲ್ ಇದ್ದದ್ದು ಅವ್ರು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದಾರೆ, ಅದರ ಮೇಲೆ ತನಿಖೆ ನಡೆಯುವಂಥದ್ದು. ನಾವ್ಯಾಕೆ ಅದಕ್ಕೆ ಇಲ್ಲಿ ಕನ್ಕ್ಲೂಷನ್ ಕೊಡಬೇಕು? ಹೊರಗಿನವ್ರು ಯಾಕೆ ಅದಕ್ಕೆ ಕನ್ಕ್ಲೂಷನ್ ಕೊಡಬೇಕು? ನಾನು ಯಾಕೆ ಅದಕ್ಕೆ ಕನ್ಕ್ಲೂಷನ್ ಕೊಡಬೇಕು? ಪ್ರೊಸೆಸ್ ಎಲ್ಲ ಮುಗಿದ ನಂತರ ಮತ್ತೆ ಮೂರು ಜನ ಇಲ್ಲಿ ರಿಟರ್ನ್ ಬರುವಂಥದ್ದು ಸರಿಯಾ ತಪ್ಪಂತ ಇರುವಂಥ ಪ್ರಜೆ we should common man ಆಗಿ ನಾವು ದೇಶ ಪ್ರೇಮಿಗಳಾಗಿ ನೀವು ಆಲೋಚನೆ ಮಾಡಬೇಕು. ಎಲ್ಲ ಬಿಟ್ಟು ಇವರು ಮಾಡಿದಂತೇಳಿ ಅವರನ್ನು ಓಡಿಸಿಕೊಂಡು ಹೊಡೆದು ಕೂಡ ಅದಕ್ಕೂ ಅದಕ್ಕಿಂತ ದೊಡ್ಡ ತಪ್ಪು. ಈ ಎರಡು ತಪ್ಪನ್ನು ಕೂಡ ಪೊಲೀಸರು C C T V camera ನೋಡಿಕೊಂಡು ಅವರು ಅದನ್ನು ಕ್ರಮ ತಗೊಳ್ತಾರೆ. ನಾವು ನೈಂಟಿ ನಾನು ಒಬ್ಬ ಪ್ರತಿನಿಧಿಯಾಗಿ ನನ್ನ ಒಂದು ರಾಜಕೀಯ ವ್ಯವಸ್ಥೆ ಅನ್ನೋದು ನಾನು ಎಮ್ ಎಲ್ ಎ ಆಗಿ ತೊಂಬತ್ತೊಂಬತ್ತು ಒಳ್ಳೆಯವರಿದ್ದಾರಲ್ಲ ಅವರನ್ನು ನೋಡಿಕೊಳ್ಳೋ ಜವಾಬ್ದಾರಿ ನಂದು. ಅವ್ರಿಗೇನು ಅಗತ್ಯ ವಿಚಾರ ಇದ್ದರೆ ನೈಂಟಿ ನೈನ್ ಪರ್ಸೆಂಟ್ ಒಳ್ಳೆಯವರು ಯಾರಿದ್ದಾರೆ ಸತ್ಪ್ರಜೆಗಳು, ಅವರು ನೋಡಿಕೊಳ್ಳೋ ರೆಸ್ಪಾನ್ಸಿಬಲ್ ನಂದು as an M L A, ಅದೆಲ್ಲರ ಜವಾಬ್ದಾರಿ ಆಗಬೇಕು. ಒಂದು ಪರ್ಸೆಂಟ್ ಸಮಸ್ಯೆ ಸೃಷ್ಟಿಸುವವರು, ಕಾನೂನಿಗೆ ವಿರುದ್ಧ ಹೋಗುವವರು ಯಾರಿದ್ದಾರೆ ಅವರು ನೋಡಿಕೊಳ್ಳುವ ಜವಾಬ್ದಾರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇದು. ನಾವು ಇಂಟರ್ಫಿಯರ್ ಆಗಿ ಬಿಡಿಸಿಕೊಂಡು ಅಲ್ಲ, that is police department ನೋಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಏನೋ ನ್ಯಾಯ ಸಿಕ್ಕದಿದ್ದಲ್ಲಿ ಅನ್ಯ ಆಗ ಮಾತ್ರ ಅವರು ನಮಗೆ ಹೇಳಬೇಕು ಅಂತ. ಯಾವುದೇ ಕಂಪ್ಲೇಂಟ್ ನನಗೆ ಯಾರಿಂದಲೂ ಕೂಡ ನನಗೆ ಬರಲಿಲ್ಲ. ವಾಟ್ಸಪ್ಪಲ್ಲಿ ಯಾರ ಬಚ್ಚವಾಗಲಿಕ್ಕೆ ಏನ ವಾಟ್ಸಪ್ಪಲ್ಲಿ ವಾಯ್ಸ್ ಹಾಕ್ತಾರೆ ಏನ, ಅದಕ್ಕೆ ನೀವು ನಾವು ನೀವು ಅದನ್ನು ನಮ್ಮ ಜೀವನವನ್ನು ಮಾಡಿ ನಡ್ಕೊಂಡೋದ್ರೆ ಆಗ್ತದಾ? ವಾಟ್ಸಪ್ಪನ್ನು ನೋಡಿ, ವಾಯ್ಸ್ ಮೆಸೇಜ್ ನೋಡಿ, ಫೇಕ್ ವಾಯ್ಸ್ ಅದರ ಹಿಂದೆ ನಾವು ಹೋದ್ರೆ ಆಗ್ತದ? ನಮ್ಮ ಜೀವನ ತಗೊಂಡು ಹೋದ್ರೆ ನಮ್ಮ ದೇಶ ಎಲ್ಲಿ ಹೋಗಿ ಮುಟ್ಟಬಹುದು? ನಮ್ಮ ಸಮಾಜ ಎಲ್ಲಿ ಹೋಗಿ ಮುಟ್ಟಬಹುದು? We should think on practicality. ಆದ ಕಾರಣ ನಾನು ಎಮ್ ಎಲ್ ಎ ಆಗಿ ಒಳ್ಳೆಯವರಿಗೆ ನಾ ಅಗತ್ಯ ವಿಚಾರ ನಾನು ಇರ್ತೇನೆ. ಸಮಸ್ಯೆ ಇದ್ದವರಿಗೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡ್ತದೆ. ನಿರಪರಾಧಿ ಯಾರಾದರೂ ತೊಂದರೆ ಮಾಡಿದರೆ ಆಗ ನನಗೆ ಹೇಳಿದರೆ ಅದನ್ನು ನಾನು ಪ್ರತಿನಿಧಿಯಾಗಿ ನಾನು ಕ್ವಶನ್ ಮಾಡ್ತೇನೆ. ನನಗೆ ಯಾರು ಮತ್ತೆ ಪೊಲೀಸರು ಒಂದು ಎನ್ಕ್ವೈರಿ ಕರ್ಕೊಂಡು ಹೋಗಬಾರ್ದು. ಓಪನ್ ಕರ್ಕೊಂಡು ಹೋದ್ರು, ಯಾಕೆಂದ್ರೆ ಅವನು ತಪ್ಪಿಸಿ ಹೋಗಿದ್ದಾನೆ. ಅವನ ಹೆಂಡತಿಯನ್ನು ಮರು ದಿವಸ ಕರೆದ್ರು, ಎನ್ ಯಾಕೆ ಫೋನ್ ಬಂದಿದೆ, ಫೋನ್ ಇದರಲ್ಲಿ ಕರೆದು ಆಗ ಬಿಟ್ಟಿದ್ದಾರೆ. ಅದೇ ಕರ್ಕೊಂಡೇ ಹೋಗಬಾರ್ದು ಅಂತ ಹೇಳಿದರೆ ಕರ್ಕೊಂಡು ಹೋದವರು ಅಲ್ಲಿಗೆ ಹೋದವರು ಅವರೇನು ವಿಚಾರದಲ್ಲಿ ಕೂಡ ಕಂಪ್ಲೇಂಟ್ ಮಾಡಲಿಲ್ಲ. ಅವರೇ ನಮ್ಮ ಎನ್ಕ್ವೈರಿ ಮಾಡಿದರೆ ಬಿಟ್ಟಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಬೇರೆ ಗಲಾಟೆ ಮಾಡಿ ತಪ್ಪಿಸಿದಂಥವರ ಕುಟುಂಬಸ್ಥರು ಅವರ ಮಕ್ಕಳು ಬಚಾವಾಗಬೇಕಂತ ಹೇಳಿ ಇದನ್ನು ಮಾಬ್ ಮಾಡಲಿಕ್ಕೆ ಪ್ರಯತ್ನ ಪಡುವುದು. ಅಂಥವರ ಮೇಲೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ವಾಯ್ಸ್ ಹಾಕುವಂಥವರ ವಿರುದ್ಧ ಕೂಡ ಪೊಲೀಸ್ ಇಲಾಖೆ ಕ್ರಮ ತಗೊಳ್ಬೇಕು. ಫೇಕ್ ವಾಯ್ಸ್ ಹಾಕಿ ಜನರನ್ನು ಗೊಂದಲ ಸೃಷ್ಟಿಸುವವರ ಮೇಲೆ. ಅಲ್ಲಿ ಊರದ್ದೇನು ಸಮಸ್ಯೆ ಇಲ್ಲ, ಎಲ್ಲ ಜಾತಿಯ ಒಗ್ಗಟ್ಟಿನಲ್ಲಿದ್ದಾರೆ. ನಾವು ನಾವು ಸರಿಯಾಗ್ತಾ ಇದ್ದೇವೆ ಅಂತ ಅವರು ಹೇಳ್ತಾರೆ. ಎಲ್ಲಿ ಎಲ್ಲಿದ್ದವರು, ಫಾರಿನ್ ಇದ್ದವನು, ಇನ್ನೊಂದು ಪಾ ಇನ್ನೊಂದು ಊರಿನವನು, ಇವನು ಪೋಸ್ಟ್ ಹಾಕುದು, ಇವರು ವಾಯ್ಸ್ ಹಾಕುದು, ಏನು ಕೆಲಸ ಇವರಿಗೆ? ಏನು ಪ್ರಾಬ್ಲಮ್ ಏನು? ಜ ಇದು ಟೆನ್ಷನ್ ಕ್ರಿಯೇಟ್ ಆಗಿ ಜಾಸ್ತಿ ಆಗ್ಬೇಕಂತ ಎಲ್ಲಿಯಾ?
ನೀವು ಬೋಳಿಯಾರಿಗೆ ಹೋಗಿದ್ರ ಅಲ್ಲಿ ಪರಿಸ್ಥಿತಿ ನೋಡಿ.
ನೋಡಿ, ನಾನು ಹೇಳ್ತೇನಲ್ಲ, ಈ ಒಂದು ವಿಚಾರ ಆಗುವಾಗ ನಾನು ಅಲ್ಲಿ ಹೋದ ತಕ್ಷಣ ಎಲ್ಲ ಕೂಡ ಮತ್ತೊಂದು ಗೊಂದಲ ಆಗ್ತದೆ, ಹೌದಾ? ಎಲ್ಲ ವಿಚಾರದಲ್ಲಿ we should live to solve the problem there. ಇದಕ್ಕೆ ಅಲ್ಲಿ ಏನೊಂದು ಕಂಪ್ಲೇಂಟ್ ಇದೆಯಾ? ಯಾರೋ ನಮಗೆ ಬನ್ನಿ ಬನ್ನಿ ಹೇಳಿದೆ, ನಮಗೆ ಏನಿಲ್ಲ, ಎಲ್ಲ ಕೂಡ ಅವರು ಒಂದು ದಿವಸ ಘಟನೆ ಆಗಿದೆ, ಪೊಲೀಸ್ ಯಾರ ಮೇಲೆ ಬೊಬ್ಬೆ ಹಾಕಿದ್ದಾರೆ ಅವರ ಮೇಲೆ ಕ್ರಮ ತಗೊಂಡಿದ್ದಾರೆ, ಯಾರು ಹೋಗಿ ಪ್ರತಿ ಇದು ಅವರು ಹಲ್ಲೆ ಮಾಡಿದ್ದಾರೆ ಅವ್ರನ್ನೆಲ್ಲ ಕೂಡ ಸಿ ಸಿ ಕ್ಯಾಮರಾ ಒಬ್ಬರನ್ನು ಕೂಡ ಬಿಡದೆ ಅವ್ರು ಕ್ರಮ ತಗೊಂಡಿದ್ದಾರೆ. ಊರವರು ಮತ್ತೆ ಎಲ್ಲ ವರ್ಗದವರಲ್ಲಿ ಒಂದಾಗಿದ್ದಾರೆ. ಇದಾಗಬಾರ್ದು ಎಂಬ ಭಾವನೆ ಊರ ಪ್ರತಿಯೊಂದು ಮನೆಯ ಜವಾಬ್ದಾರಿ ಅವರಲ್ಲಿದೆ. ಅರೆ ಅಲ್ಲಿ ಯಾರು ಯಾರು ಹೋಗಿ ಯಾಕೆ ಮಾಡಬೇಕು? ಏನು ಪ್ರಾಬ್ಲಮ್ ಏನು ನಿಮ್ಮದು? ಬೇರೆ ಕೆಲಸ ಇಲ್ವಾ ನಿಮಗೆ? ನಾನು ಕೂಡ ಒಳ್ಳೆಯವನಾಗಿದ್ದರೆ ಯಾರಾದರೂ ಉತ್ತಮ ಗುಣತೆ ಒಂದು ಮಾಬು ಗಲಾಟೆಯಲ್ಲಿ ಇನ್ನೊಂದರಲ್ಲಿ ಒಂದು ಅವನ ಹಲ್ಲೆ ಒಳಪಟ್ಟಿದೆ, ನಾನು ಹಾಸ್ಪಿಟಲ್ ಹೋಗ್ತಿದ್ದೆ. ನಾನು ಯಾಕೆ ಹೋಗಲಿಲ್ಲ? ಇಂಥವರಿಗೆ ನಾವು ಪ್ರೋತ್ಸಾಹ ಕೊಡಬಾರ್ದು. We shouldn't be encouragement. ಅವ್ರು ಬರುವುದು ಬೈಕಲ್ಲಿ, ಇವರಿಗೆ ಹೊಡೆಯುವುದು, ಇವರು ಅಡ್ಮಿಟ್, ನಾನು ಇವರು ನೋಡಲಿಕ್ಕೆ ಆಸ್ಪತ್ರೆಗೆ ಯಾರು ಎಷ್ಟೋ ಬಡವರಿದ್ದಾರೆ, ಎಷ್ಟೋ ಇನ್ನೊಬ್ಬರು ಇದ್ದಾರೆ ಬೇರೆ ಬೇರೆ ರೋಗದಲ್ಲಿ ಆಸ್ಪತ್ರೆಯಲ್ಲಿ ನೋಡಿ, ನನಗೆ ಅವರು ನೋಡ್ಬೋದು, ನಮಗೆ ಅವರನ್ನು ಕೆಲವೊಮ್ಮೆ ನೋಡ್ಲಿಕ್ಕೆ ಆಗೋದಿಲ್ಲ. ಇವರು ಸಮಸ್ಯೆ ಸೃಷ್ಟಿಸಿ ಇರಲಿ, ಇವರು ಇವರು ಗಲಾಟೆ ಮಾಡಿಕೊಂಡು ಮಲಗಿದ ನಂತರ ನಾನು ನೋಡ್ಬೇಕಾ ಹೋಗಿ? ಅಂಥವ್ರಿಗೆ ನಾವು ಯಾರು ಕೂಡ ಪ್ರೋತ್ಸಾಹ ಕೊಡಬಾರ್ದು. ಅವರನ್ನು we should keep neglect neglect ಮಾಡಿರ್ಬೇಕು. ಆಗ ಮಾತ್ರ ಮುಂದೆ ಅವ್ರಿಗೆ ಗೊತ್ತಾಗ್ತದೆ ನಮಗೆ ಯಾರು ನಾವು ತಪ್ಪು ಮಾಡಿದ್ರೆ ನಮ್ಮ ಜೊತೆ ಯಾರು ನಿಲ್ಲುವುದಿಲ್ಲ ಅಂತೇಳಿ. ಯಾಕೆ ನನಗೆ ನಾನು ನಾನು ಸ್ಕೂಲ್ ಡೇಸ್ ಇದ್ದಾಗ ನಾನು ಹೇಳಿದ್ದೆ, ನನ್ನನ್ನು ಕಾರಣ ನನಗೆ ತಂದೆ ಕೂಡ ನನಗೆ ಸಪೋರ್ಟ್ ಮಾಡಲಿಲ್ಲ, ನನಗೆ ನಾನು ಬಾರಿಸಿ ಅಂತ ಹೇಳಿದರು ಪೊಲೀಸಿಗೆ ಫೋನ್ ಮಾಡಿ.
ನೀವು ಹೋಗ್ಲಿಲ್ಲ, ವಿಪಕ್ಷ ನಾಯಕರೇ ಬಂದ್ರಲ್ಲ ನೋಡ್ಲಿಕ್ಕೆ.
ಯಾವುದು ಅದೇ ನಾನು ಹೇಳಿದೆ, ದಯವಿಟ್ಟು ಆ ಊರವರನ್ನು ಅವರಷ್ಟಕ್ಕೆ ಬಿಡಿ, ಏನೋ ಹೆಚ್ಚು ಕಮ್ಮಿ ಆಗಿದೆ ಅವರು ಸರಿಯಾಗ್ತಾರೆ.
ವಿಪಕ್ಷ ನಾಯಕರೇ ಬಂದ್ರಲ್ಲ.
ನಾವು ರಾಜಕಾರಣಿಗಳು ಒಳ್ಳೆಯವರು ತುಂಬ ಜನ ಕಷ್ಟದಲ್ಲಿದ್ದಾರೆ, ಎಷ್ಟು ಜನ ಎಮ್ ಎಲ್ ಎಗಳು ನಾವು ನಾವು ತುಂಬ ಜನ ಕಷ್ಟದ ಜನಸಾಮಾನ್ಯರಿದ್ದಾರೆ. ನೈಂಟಿ ಏಯ್ಟ್ ನೈಂಟಿ ನೈನ್ ಒಳ್ಳೆಯವರಿದ್ದಾರೆ. ಎಷ್ಟೋ ಜನ ಇವತ್ತು ವಿದ್ಯಾರ್ಥಿ ವಿದ್ಯೆ ಫೀಸ್ ಕಟ್ಟದೆ ಕಷ್ಟಪಡ್ತಿದ್ದಾರೆ, ಅವರು ಸ್ವಲ್ಪ ಫೀಸ್ ಕಟ್ಟಿ ಕಾಲೇಜಿಗೆ ಸೇರಿಸಿ. ಎಷ್ಟೋ ಜನ ಯುವಕರು ಕಲಿತು ಅವರಿಗೆ ಉದ್ಯೋಗ ಇಲ್ಲ, ದಯವಿಟ್ಟು ಅವ್ರಿಗೊಂದು ಉದ್ಯೋಗ ಕೊಡಿ, ಅಲ್ಲಿ ಅದು ನೋಡಿಕೊಂಡು ನೀವು ಅವರಿಗೆ ಉದ್ಯೋಗ ಕೊಡೋದು ಕೆಲಸ ಮಾಡಿ. ಎಷ್ಟೇ ಮನೆ ಬಡವರಿಗೆ ಮನೆ ಇಲ್ಲದಂಥ ಕಷ್ಟದಲ್ಲಿದ್ದ ಅವ್ರಿಗೆ ಏನಾದರೂ ಸಹಾಯ ಮಾಡಿ. ಎಷ್ಟು ಜನ ಆಸ್ಪತ್ರೆಯಲ್ಲಿದ್ದಾರೆ, ಎಷ್ಟೋ ಜನ, ಅರೆ ಇಂಥ ಇಂಥವ್ರನ್ನು ನೋಡಿ, ಅದು ಯಾವುದನ್ನು ಕೂಡ ನೀವು ನೋಡ್ತಿಲ್ಲ ನನಗೆ ಗೊತ್ತಿಲ್ಲ. ಇದಕ್ಕೆ ನಮಗೆ ಇದಾಯ್ತಾ? ನನಗೆ ಇವತ್ತು ಇವರು ನಿಮ್ಮ ಒಂದು ಎಮ್ ಎಲ್ ಎ ಹೇಳಿದರು, ಗಲಾಟೆ ಮಾಡಿದ್ರೆ ನಮ್ಮೆಲ್ಲ ಆತ್ಮೀಯರಂತೇಳಿ. ನನಗೆ ನನ್ನ ಕ್ಷೇತ್ರದವರು ಮತ್ತು ಜಿಲ್ಲೆಯವರು ನನಗೆಲ್ಲರೂ ಕೂಡ ಆತ್ಮೀಯರೇ. ಇಲ್ಲಿ ಬೊಬ್ಬೆ ಹಾಕಿದವನು ಆತ್ಮನಿರ್ಬೋದು, ಸಿಕ್ಕಿದಾಗ ಮಾತಾಡ್ತಾನೆ, ಗಲಾಟೆ ಮಾಡಿದವರು ಇರ್ಬೋದು. ಮತ್ತು ಕೆಲವ್ರ ಮನೆಗೆ ಪೊಲೀಸ್ ಹೋದಾಗ ಶೌಚದಲ್ಲಿ ಕೂತ್ಕೊಂಡವರು ಕೂಡ ನನ್ನ ಆತ್ಮೀಯರೇ. ಅದರಲ್ಲಿ ಏನು ವಿಚಾರ, ಅದು ಯಾರು ತಪ್ಪು ಮಾಡ್ತಾನೆ ಅವ್ರಿಗೆ ನಾವು ಸಪೋರ್ಟು ಹಿಂದೆ ಮಾಡೋದಿಲ್ಲ, ಈಗಲೂ ಮಾಡೋದಿಲ್ಲ, ಇನ್ನು ಮುಂದೆ ಅದು ಮುಂದಕ್ಕೂ ಮಾಡೋದು ಅದು ಪೊಲೀಸು ನೋಡ್ತದೆ. ಈ ಕೇಸ್ ಅವ್ರು ಮುಂದೆ ಬಂದೆ ಸಿಕ್ಕಿದೆ ಮಾತು ಮಾತಾಡ್ತಾರೆ, ಅದು ಬೇರೆ. ಬಟ್ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಯಾವೊಬ್ಬನು ಕೂಡ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂತೇಳಿ ಒಂದು ಕೂಡ ಇಲ್ಲ. Police have take very strict action. ಇಬ್ಬರ ಮೇಲೆ ಕೂಡ ಅವ್ರು ಕ್ರಮ ತಗೊಂಡಿದ್ದಾರೆ. ಆ ಕೆಲಸ ಆಗಬೇಕು. ಯಾ ಸೊ ಆದ ಕಾರಣ ಫ್ರೀ ಹ್ಯಾಂಡ್ ಕೊಡಿ, ಕೆಲಸ ಮಾಡಲಿ. ಈಗ ಗೊಂದಲ ಆಗೋದು ಬೇಡ. ಈಗ ನಾನು ಹೋಗಿ ಅಲ್ಲಿ ಮೀಟಿಂಗ್ ಅದು ಮಾಡಿದ್ರೆ ಅರೆ ಗೊಂದಲ ಆಗ್ತದೆ. ಪೊಲೀಸ್ನವ್ರು ಪೀಸ್ ಕಮಿಟಿ ಮೀಟಿಂಗ್ ಎಲ್ಲ ಮಾಡಿದ್ದಾರೆ. ಆಯ್ತಕ್ಕೆ ಸಮಸ್ಯೆ ಅಲ್ಲಿ ಊರವರಿದ್ದಾರೆ, ಅಲ್ಲಿ ಎಲ್ಲದರ ಮುಖಂಡರು ಅವ್ರು ಮಾತಾಡ್ತಾರೆ ಫೋನಲ್ಲಿ, ನಾವು ಅವ್ರಿಗೆ ಫೋನಲ್ಲಿ ಮಾತಾಡ್ತೇವೆ. ಊರಿಗೆ ಬಿಟ್ಟು ಬಿಡಿ, let them come back. ನೀವು ಒಬ್ಬೊಬ್ಬರು ಒಂದೊಂದು ದಿವಸ ಹೋಗೋದು ಒಂದೊಂದು ಯಾಕೆ ಅವ್ರ ಮೇಲೆ ಆ ಊರನ್ನು ಹಾಳು ಮಾಡ್ತೀರಾ?
ಸರಿಪಡಿಸಲಿಕ್ಕೆ ನಿಮ್ಮ ಬ್ಯಾಕ್ಗ್ರೌಂಡ್ ಅಲ್ಲಿ ಏನು?
ಸರಿ ಆಗಿದೆ ಈಗ already, they are all good, ಅಲ್ಲಿ ಏನು ಸಮಸ್ಯೆ ಇಲ್ಲ. ಎಲ್ಲ ಯಾವಾಗ ರಾಜ್ಯಕ್ಕೆ ಅದವ್ರಿಗೆ ಎಂಟ್ರ್ ಆಗ್ತಾರೆ ಆವಾಗ ಸಮಸ್ಯೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ಮೀ. ಸೊ ಅವರು ಅವ್ರಿಗೆ ಬಿಟ್ಟು ಬಿಡಿ, ಅಲ್ಲಿ ಗೊಂದಲ ಸೃಷ್ಟಿಸೋದು ಬೇಡ, ಅವರೆಲ್ಲ ಸರಿ ಆಗ್ತಾರೆ. ನಮ್ಗೆ ಯಾವಾಗ ಹೋಗಬೇಕು ಎಲ್ಲ ಸಹ ಆದ ನಂತರ ನಾವೆಲ್ಲ ಜೊತೆ ಸೇರಿಕೊಂಡಾಗ ಹೋಗ್ತೇವೆ.
ಸರ್, ಇವಾಗ ಸರ್.
ಮತ್ತೆ ನೀವು ಸ್ಕಿಲ್ ಗೇಮ್ ಇದೆಲ್ಲ ಕೇಳಿದಿರಿ, ನಾನು ನಿಮ್ಗೆ ಒಪ್ತೇನೆ. Two thousand eighteen to two thousand twenty ನಾನು ಉಸ್ತುವಾರಿ ಸಚಿವರಾಗಿದ್ದಾಗ ನಾನು skill game, video game, illegal Ayurvedic massage parlour, clubs ಎಲ್ಲ ಕೂಡ, ಮತ್ತು ನಿಮ್ಮ ಎಲ್ಲ ಕೂಡ ಬ ಲೈವ್ ಬ್ಯಾಂಡ್ ಎಲ್ಲ ಕೂಡ ಬಂದ್ ಮಾಡಿದ್ದೆ. ಅದನ್ನು ಬಂದ್ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ, ಅಷ್ಟು ಪ್ರೆಷರ್ ಇದ್ದರೂ ಕೂಡ on the interest of the society ನಾನು ಅದು ಬಂದ್ ಮಾಡಿಸಿದೆ ಅಲ್ವಾ. ನನ್ನ ಅಧಿಕಾರ ಹೋದ ತಕ್ಷಣ ಬೇರೆ ಗೌರ್ಮೆಂಟ್ ಬಂತು, ಇದೆಲ್ಲವೂ ಕೂಡ ಸ್ಟಾರ್ಟ್ ಮಾಡಿದರು. ನಾನು ಮರಳುಗಾರಿಕೆಯಲ್ಲಿ ಇಲ್ಲಿಗಾಗ್ತಂತೇಳಿ ಸ್ಯಾಂಡ್ ಬಜಾರ್ ಆ್ಯಪ್ ತಂದೆ. ನಿಗದಿತ ಸಮಯದಲ್ಲಿ ನಿಗದಿತ ಕ್ವಾಂಟಿಟಿ ರೇಟಿಗೆ ನಿಮಗೆ ಮನೆಗೆ ಬ ನಿಮಗೆ ಬೇಕಾದ ರೀತಿಯಲ್ಲಿ ಸಿಗ್ತದಂತೇಳಿ ಅದು ಚೆನ್ನಾಗಿ ನಡೀತಾ ಇತ್ತು. ನಾವು ಹೋದ ನಂತರ ಎಲ್ಲ ಕೂಡ ಇದನ್ನು ಓಪನ್ ಮಾಡಿದರು. ಯಾರು ಕೂಡ ಮಾತಾಡಲಿಲ್ಲ, ಯಾರು ಕೂಡ ಕೇಳಲಿಲ್ಲ. ಮತ್ತು ನಾನು ಮತ್ತೆ ನಾನು ಎನಿಸಿದೆ, ಇದು ನಾನು ಬಂದಾಗ ಮಾತ್ರ ನಾನು ಬೇರೆಯವ್ರಿಗೆ ಇದರ ಬಗ್ಗೆ ಆಸಕ್ತಿ ಇಲ್ಲದಿದ್ದರೆ ನಾನು ಬಂದಾಗ ನಾನು ಯಾಕೆ ಒಬ್ಬನೇ ಮಾಡಬೇಕು? ಆಗ ಬೇರೆ ಎಮ್ ಎಲ್ ಎಗೆ ಜವಾಬ್ದಾರಿ ಇಲ್ವಾ? ಬೇರೆ ಗೌರ್ಮೆಂಟ್ ಬಂದಾಗ ಏನಿಲ್ವಾ? ಏನೂ ಆಗ್ಬೋದಾ? ನಾನು ಅಧಿಕಾರಕ್ಕೆ ಬಂದಾಗ ಮಾತ್ರ ಇದೆಲ್ಲ ಸಮಸ್ಯೆ ಬರುವಂಥದ್ದು. ಅದಕ್ಕೆ ನಾನೇನು ಮಾಡಿದ್ದೇನೆ, ನನಗೆ ಬಗ್ಗೆ ತುಂಬ ಜನ ಫೋನ್ ಮಾಡ್ತಕ್ಕೆ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದೇ ಒಂದು ಕ್ಲಬ್ಗೆ ನಾನು ಪರ್ಮಿಷನ್ ಕೊಡಲಿಕ್ಕೆ ಬಿಡಲಿಲ್ಲ, ಒಂದೇ ಒಂದು ಸ್ಕಿಲ್ ಗೇಮಿಗೆ ಅವಕಾಶ ಇವತ್ತಿಲ್ಲ, ಇಲ್ಲಿಗಲ್ ಆಯುರ್ವೇದಿಕ್ ಮಸಾಜ್ ಪಾರ್ಲರ್ ನಮಗೆ ಅಲ್ಲಿ ಇವತ್ತು ಇಲ್ಲ, ಯಾವುದೇ ಇವತ್ತು ನಿಮ್ಮ ವಿಡಿಯೋ ಗೇಮ್ಸ್ ಇಲ್ಲ, ನನ್ನ ಯಾವುದೇ ಕ್ಲಬ್ಗಳು ಇಲ್ಲ.
ಇದರಲ್ಲಿ ಕೆಲವೊಂದು ಅನಗತ್ಯವಾಗಿ ಒಂದೊಂದು ಸಿಂಗಲ್ ಅದನ್ನು ಇಮಿಡಿಯೇಟ್ ರೇಡ್ ಮಾಡಿ ಮಾಡುವಂಥದ್ದು ನಾನು ಕೊಡಲಿಲ್ಲ. ಪೊಲೀಸ್ ಸ್ಟ್ರಿಕ್ಟ್ ಆಗಿ ನಾನು ಹೇಳಿದ್ದೇನೆ. ಒಬ್ಬರು ಹೈಕೋರ್ಟಿಂದ ಆರ್ಡರ್ ತಂದರು, ಹೈಕೋರ್ಟಿಂದ ರಿಕ್ರಿಯೇಷನ್ ಕ್ಲಬ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ಟಾರ್ಟ್ ಮಾಡಬೇಡ ಅಂತ ಹೇಳಿ, ಇಲ್ಲ recreation club high court order ಅಂತ ಹೇಳಿ ತಂದರು. ಇಪ್ಪತ್ನಾಲ್ಕು ಗಂಟೆ ಪೊಲೀಸ್ ಜೀಪ್ ಇಡಿಸಿದೆ ಅಲ್ಲಿ ಮುಂದೆ. ಯಾರು ಬರ್ತಾ ಇದ್ರು ಕ್ಲಬ್ಬಿಗೆ? ಒಂದು ವಾರದಲ್ಲಿ ಬಂದ್ ಮಾಡಿ ಹೋದರು. ಸೊ ಅಲ್ಲಿಯ ಲೋಕಲ್ ಎಮ್ ಎಲ್ ಎ ಜವಾಬ್ದಾರಿ. ಲೋಕಲ್ ಎಮ್ ಎಲ್ ಬೇರೆ ಎಲ್ಲ ಕೆಲಸಕ್ಕೆ ಹೋರಾಟ ಮಾಡ್ತಾರಲ್ಲ, ಅದಾಗದಿದ್ದಾಗ ಯಾಕೆ ಇದು ಮಾಡಲಿಲ್ಲ ಹೋಗಿ? ಇದನ್ನ ಯಾಕೆ ಹೇಳೋದಿಲ್ಲ?
ಅಂದ್ರೆ ಸ್ಯಾಂಡ್
ಕೊಟ್ಟಿದ್ದೀರಿ, ಅವರ ಹೆಸರು ಬರಬೇಕು, ಲಾರಿ ಓನರ್, ಇದನ್ನೆಲ್ಲ ಮಾಡಿಕೊಂಡು ಹೋಗುವಂತ ಅದನ್ನು ಡಿ ಸತ್ತು ಹೇಳಿದ್ದೇನೆ. ಸೆಂಥಿಲ್ ವಾಸ್ ಡನ್, ಅದೊಂದು ಆ ಟೈಮಲ್ಲಿ ನಾವು ಮಾಡಿದ್ದು. ಎಷ್ಟು ಚೆನ್ನಾಗಿ ಅದನ್ನು ಇದು ಮಾಡಿದರು. ಯಾಕೆ ಮಾಡಲಿಕ್ಕೆ ಆಗೋದು? ಮಾಡಬೇಕು. ಇವನ್ I am telling ಅದನ್ನು ಮಾಡಬೇಕು. ನಾನು ಮೊನ್ನೆ ಕೂಡ ಮೀಟಿಂಗಲ್ಲಿ ಬೆಂಗಳೂರಲ್ಲಿ ಹೇಳಿದ್ದೇನೆ.
ಈಗ ಉಸ್ತುವಾರಿ ಸಚಿವರು ಬೇರೆ ಬೆಂಗಳೂರಲ್ಲಿರುವ ಕಾರಣ ಇಲ್ಲಿಗೆ ಜಾಸ್ತಿ ಟೈಮ್ ಕೊಡ್ಲಿಕ್ಕೆ
ಅದರ ಮುಂಚೆ ನಾನು ಇನ್ನೊಂದು ಪೋಸ್ಟ್ ನೋಡಿದ್ದೆ, ಅದೇ ಬೊಲ್ಯಾರಿಗೆ ನಾನು ಒಂದಲ್ಲಿ ಕಾಣೆ ಆಗಿದ್ದಾರೆ ಅಂತ ಹೇಳಿಕೊಂಡು ನನ್ನ ಸೋಲಿಸಿದ ಪಟ್ಟಿದ್ದಾರೆ, ಪಾಪ ಆಗಲಿಲ್ಲ. ಈಗ ಅವರ ಸಂತೋಷವನ್ನು ಈ ರೀತಿ ಹಾಕಿ ಒಂದು ಸಂತೋಷ ಪಡ್ತಿದ್ದಾರೆ. ನನ್ನ ಉದ್ದೇಶ ನನ್ನೆಲ್ಲರೂ ಕೂಡ ಸಂತೋಷ ಪಡಿಸಬೇಕಂತ ಹೇಳಿಕೊಂಡೆ. ಅದು ಇವರು ಎಷ್ಟು ಬೇಕಂತ ಪೋಸ್ಟ್ ಹಾಕಲಿ, ನನಗೆ ಭಾಳ ಸಂತೋಷ, ಅವರಿಗೆ ಸಮಾಧಾನ ಆಗುದಿದೆ. ನಾನು ಶುಭಾಶಯ ಸಲ್ಲಿಸ್ತೇನೆ. ಮತ್ತು ನನ್ನ ಹತ್ರ ಬಂದರೆ ನಾನೇ ಹಾಕಿದೆ ಅಂತ ಹೇಳಿದರೆ ಅವ್ರಿಗೊಂದು ಬಹುಮಾನ ಕೂಡ ನಾನು ಕೊಡ್ತೇನೆ. ಆ ಪೋಸ್ಟ್ ನಾನೇ ಹಾಕಿದ್ದು ನನಗೆ ಭಾಳ ಖುಷಿ ಆಗ್ತದೆ ಮನಸ್ಸಿಗೆ ಅಂತ ಹೇಳಿದರೆ ಅವನಿಗೆ ಪೋಸ್ಟ್ ಹಾಕಲಿಕ್ಕೆ ಕೂಡ ಕೊಡ್ತೇನೆ, ಪ್ಲಸ್ ಅವನಿಗೊಂದು ಐದು ಸಾವಿರ ದುಡ್ಡು ರೂಪಾಯಿ ಕೂಡ ನಾನು ಕೊಡ್ತೇನೆ. ದಯವಿಟ್ಟು ನನ್ನ ಮುಂದೆ ಬನ್ನಿ, ನೀವು ಸಂತೋಷ ಅಲ್ಲ, ಆ ಬಹುಮಾನ ಕೂಡ ನೀವು ತಗೊಳ್ಳಿ. ಆ ಪೋಸ್ಟಾಗಿ ನಾನು ಇಷ್ಟೇ ಹೇಳುವಂಥದ್ದು, ಒಳ್ಳೆಯವರಿಗೆ ಅಗತ್ಯವಿಲ್ಲದವರಿಗೆ ಯು ಟಿ ಖಾದರ್ ಕಾಣ್ತಾರೆ, ಸಮಾಜ ಶಕ್ತಿಗಳಿಗೆ ಸಮಸ್ಯೆ ಮಾಡುವವರಿಗೆ ನಾನು ಕಾಣುವುದಿಲ್ಲ.
ಸ್ಥಳೀಯರಿಗೆ ಉಸ್ತುವಾರಿ ಸಚಿವರು ಕೊಡಬೇಕು ಅಂತ ನಿಮ್ಮ ಸ್ಥಳೀಯ ಎಮ್ ಎಲ್ ಎ
ಯಾವುದು
ಉಸ್ತುವಾರಿ ಸಚಿವರು ಬೆಂಗಳೂರಿನವರಾಗಿದ್ದರಿಂದ ಇಂಥದ್ದೇ ಅಕ್ರಮ ಅದು ಇದೆಲ್ಲ ನಡೀತಾ ಇದೆ
ಉಸ್ತುವಾರಿ ಕಷ್ಟ ಆಗ್ತಾ ಇದೆ
ಆಯ್ತಪ್ಪ, ಹಿಂದೆ ಹಿಂದೆ ಯಾರಿದ್ದರು ಇಲ್ಲಿ ಸಚಿವರು, ಉಸ್ತುವಾರಿ ಸಚಿವರು?
ಅಂತೇಳಿ.
ನಾನು ಹೋದ ನಂತರ ಯಾರು ಬಂದದ್ದು? ಎಷ್ಟು ಸಲ ಬಂದಿದ್ರು ಮೀಟಿಂಗ್ಗೆ? ಎಷ್ಟು K D P K D P ಆಯಿತು?
ಅಲ್ಲ, ಅವ್ರು ಅವರಿಗೆ ಅವರು ತಪ್ಪು ಮಾಡಿದ್ ನೀವು ಮಾಡ್ಬೇಕಂತ
ಅದು ಹಾಗೆಲ್ಲ. ಈಗ ಅಂಥದ್ದು ಏನಿದೆ, ಈಗಿನ ಉಸ್ತುವಾರಿ ಸಚಿವರು ಆಗ ಆಗಿಂದಾಗೆ ಮೀಟಿಂಗ್ ಇಲ್ಲಿ ಕರೀತಾ ಇದ್ದಾರೆ, ಬೆಂಗಳೂರಲ್ಲಿ ಕ ಈ ನೀವು ಈ ನಮ್ಮ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರಲ್ಲ, ಈ ಡೆವಲಪ್ಮೆಂಟಲ್ಲಿ ಟೂರಿಸಮ್ನವ್ರದ್ದು, ಬಿಲ್ಡರ್ ಅವರು ಅಥವಾ ಈ ರಿಜಿಸ್ಟ್ರೇಷನ್ ಅವ್ರದ್ದು ಕೇಳಿ, ಇಷ್ಟು ಡೆವಲಪ್ಮೆಂಟ್ ಮೀಟಿಂಗ್ ಮಸ್ಟ್ ಇಷ್ಟು ಫಾಸ್ಟ್ ವರ್ಕ್ ಬೇರೆ ಸರ್ಕಾರ ಇದ್ದಾಗ ಆಗಿದೆ ಅಂತ ಕೇಳಿ. ಉಸ್ತುವಾರಿ ಮಂತ್ರಿಯವರು ಬಂದು ಯಾವ ರೀತಿ ಯಾವಾಗ ಬೇಕು ಆಗ ಎಷ್ಟೋ ನಿಮ್ಗೆ ಗೊತ್ತಿದೆ, ಎಷ್ಟೋ ಮೀಟಿಂಗ್ ಮಾಡಿದರು ಹಿಂದೆ ಆಗಿದೆ, ಕೈಗೆ ಸಿಗ್ತಾ ಇದ್ರಾ? ನಮ್ಮ ಹತ್ರ ಕೇಳಬೇಡಿ. ನಾವು I want to down to say, ಆ ಸ್ಟೇಕ್ ಹೋಲ್ಡರ್ಸ್ ಹತ್ರ ಕೇಳಿ ಅಲ್ಲ, they will tell ಅವ್ರ ಹತ್ರ what is the difference between ಹಿಂದೇನು ಈಗೇನಂತೇಳಿ ಅವರು ಡಿಫ್ರೆನ್ಸ್ ಹೇಳ್ತಾರೆ.
ಸರ್, ಇನ್ನು ಅಧಿವೇಶನ ಯಾವಾಗ?
ಯಾವುದು second mostly first week or second week of July.
ಅಧಿವೇಶನ.
Sir government will decide, mostly first week or second week.
Khader ಮಂತ್ರಿ ಸ್ಥಾನದ ಕೆಲವೇನೋ ನಡೀತಾ ಇದೆ.
ಆ ಸಬ್ಜೆಕ್ಟೇ
ಸ್ಪೀಕರ್ ಅಂತ ಅದೇ ನಿಮ್ಮ ಸ್ಥಾನ ಅದೇ ಅದರಲ್ಲೇ ಮುಂದುವರಿತದೆ ಹೇಗೆ?
ಯಾವುದು?
ಸ್ಪೀಕರ್ ಆಗಿ ಮುಂದುವರಿತದೆ ಹೇಗೆ?
ನಮ್ಮ ನಮ್ಮ ಹಣೆ ಬರ ನಮ್ಮನ್ನು ಎಲ್ಲಿ ಎಲ್ಲಿಗೆ ತೆಕ್ಕೊಂಡು ಹೋಗ್ತದೆ ಅಂತೇಳಿ ಯಾರು ಊಹಿಸಲಿಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ನೋ ನಾನು ಯಾಕಂದರೆ ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್. ನಾನು ಹಿಂದೆ ಎನಿಸಿದ್ದೆ ಅದು ನಾವು ನಮ್ಮ ಶ್ರಮ, ಹೋರಾಟ, ಪ್ರಯತ್ನ ಎಲ್ಲವೂ ಕೂಡ ಒಂದು ಸ್ಥಾನಕ್ಕೆ ತೆಕ್ಕೊಂಡು ಹೋಗ್ತದೆ ಅಂತೇಳಿ. ನೈಂಟಿ ಏಯ್ಟ್ ಪರ್ಸೆಂಟ್ ನಮ್ಮ ಒಂದು ಪೋಸ್ಟಿಗೆ ಹೋಗಬೇಕಾದ್ರೆ ನೈಂಟಿ ಏಯ್ಟ್ ಪರ್ಸೆಂಟ್ ಶ್ರಮ ಬೇಕು, ಎರಡು ಪರ್ಸೆಂಟ್ ಬ್ಲೆಸ್ಸಿಂಗ್ಸ್ ಬೇಕಂತೇಳಿ. ಈಗ ಮಾಡಿ ಮಾ ಹೋಗಿ ಹೋಗಿ ನನಗೆ ಗೊತ್ತಾಗ್ತದೆ ಅದು ನೈಂಟಿ ಏಯ್ಟ್ ಪರ್ಸೆಂಟ್ ಎಫರ್ಟ್ ಅಲ್ಲ, ನೈಂಟಿ ಏಯ್ಟ್ ಪರ್ಸೆಂಟ್ ಬ್ಲೆಸ್ಸಿಂಗ್ಸ್ ಬೇಕು, ಎರಡು ಪರ್ಸೆಂಟ್ ಎಫರ್ಟ್ ಬೇಕಂತೆ. ಈ ninety eight percent effort blessings ಬರಬೇಕಾದ್ರೆ ನಾವೆಲ್ಲರ ಹತ್ರ ಚೆನ್ನಾಗಿರಬೇಕು, ಪ್ರೀತಿ ವಿಶ್ವಾಸದಿಂದ ಎಲ್ಲ ಹಿರಿಯರ ಆಶೀರ್ವಾದ ಪಡಬೇಕು, ಸರ್ವಧರ್ಮ ಜೊತೆ ನಾವು ಮಿಂಗಲಾಗಿಕೊಂಡು ಸರ್ವರ ಪ್ರೀತಿಗೆ ಪಾತ್ರರಾದಾಗ ನಿಮಗೆ ದೇವರು ಫುಲ್ಲು ಬ್ಲೆಸ್ಸಿಂಗ್ಸ್ ಕೊಡ್ತಾರೆ.
ಈಗ ನಿಮ್ಮನ್ನು ಡೆಪ್ಯೂಟಿ ಸ್ಪೀಕರ್ ಮಾಡಿದ್ದ ಅಂತ?
ನಿಮಗೆ ಯಾವುದು ಒಳ್ಳೇದು ಅಂತ ಅನಿಸ್ತದೆ, ಮಿನಿಸ್ಟ್ರಾ ಅಲ್ಲ ಸ್ಪೀಕರ?
ನಾನು ಎಮ್ ಎಲ್ ಎ ಇಲ್ಲದಿದ್ದಾಗ ನನಗೆ ಎಮ್ ಎಲ್ ಎ ಇಲ್ಲದಿದ್ದಂಥ ಖುಷಿಯಲ್ಲಿದ್ದೆ. ನಾನು ಎಮ್ ಎಲ್ ಎ ಆದಾಗ ನನಗೆ ಎಮ್ ಎಲ್ ಅಂತ ನಾನು ಸಮಾಧಾನ ಖುಷಿಯಲ್ಲಿದ್ದೆ. ಎಮ್ ಎಲ್ ಎ ಬಿಟ್ಟು ಮಂತ್ರಿ ಆದಾಗ ಮಂತ್ರಿ ಭಾಳ ಖುಷಿ ಅಂತ ಆವಾಗಿದ್ದೆ. ಈಗ ನಾನು ಸ್ಪೀಕರಾಗಿ ಬಂದಿದ್ದೆ, ನಾನು ಸ್ಪೀಕರ್ನ ಭಾಳ ಖುಷಿಯಲ್ಲಿ ಇದ್ದೇನೆ. ನಾಳೆ ಮೇಲೆ ಸ್ಥಾನಕ್ಕೆ ಹೋದರೂ ಕೂಡ ಖುಷಿಯಲ್ಲಿರ್ತೇನೆ, ಮೇಲೆ ಸ್ಥಾನಕ್ಕೆ ಹೋದರೂ ಕೂಡ ಖುಷಿಯಲ್ಲಿರ್ತೇನೆ.
ಅಲ್ಲಲ್ಲ,
ನಾಳೆ ನಾನು ಮಾಜಿ ಆದರೂ ಕೂಡ ಇದಕ್ಕಿಂತ ಖುಷಿಯಲ್ಲಿ ನಾನು ಇರ್ತೇನೆ, ಸಂತೋಷದಿಂದ
ಅದೇ ಅಲ್ಲ, ದೇವರ ಆಶೀರ್ವಾದದಿಂದ
ಅಲ್ಲ, ನಿಮಗೆ ಕೆಲಸ ಮಾಡಲಿಕ್ಕೆ
ಇರ್ತೇನೆ.
ಸ್ಪೀಕರ್
ಯಾವುದು ಅನುಕೂಲ?
ಯಾವುದು
ಜನರ ಕೆಲಸ ಮಾಡಲಿಕ್ಕೆ ಸ್ಪೀಕರ ಮಿನಿಸ್ಟರ ಯಾವುದು?
ಇಲ್ಲಿ ನೋಡಿ, ಪೋಸ್ಟ್ is not important. ಯಾವುದೇ ಪೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ವರ್ಕ್ is important.
ಅಲ್ಲ, ಈಗ
ನಾವು ಹೇಗೆ ಕೆಲಸ ಮಾಡ್ತೇವೆ ನಮಗೆ ಅದು ಮುಖ್ಯ. ಅದು ಆ ಪೋಸ್ಟು ಈ ಕೆಲಸ ಮುಖ್ಯ ಅಲ್ಲ.
ಅಲ್ಲ, ಬೇರೆ ಬೇರೆ ಯಾರ್ದು ಆಶೀರ್ವಾದ.
ಸೊ ನಮಗೆ ನಮ್ಮ ಕೆಲಸ ಇಂಪಾರ್ಟೆಂಟ್. ಅದಕ್ಕಾಗಿ ನಾನು ಯುವ ನಾಯಕನಾಗಿದ್ದಾಗ ನನಗೆ ರಾಜ್ಯ ಮಟ್ಟದ ಯೂತನ್ನು ಉಪಾಧ್ಯಕ್ಷ ಕೊಡ್ತಾರೆ ಅಂತ ಹೇಳಿದರು. ಏ ನಾನು ಬೇಡ ಅಂತ ಹೇಳಿದೆ. ನಾನು ಬ್ಲಾಕ್ ಅಧ್ಯಕ್ಷ ಆವಾಗ it was. So ನಾನು ಆಗಿದ್ದೆ, ನಮಗೆ ಪೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಕೆಲಸ ಇಂಪಾರ್ಟೆಂಟ್. ಸಿ, ನಾವು ಯಾರು ಕೂಡ ಪರ್ಮನೆಂಟ್ ಅಲ್ಲ, ನೋ ಒನ್ is permanent. ನನ್ನ ಅಧಿಕಾರ ಪರ್ಮನೆಂಟ್ ಅಲ್ಲವೇ ಅಲ್ಲ ಅಂತ ನನಗೆ ಪ್ರತಿ ದಿನವೂ ಕೂಡ ಗೊತ್ತಿದೆ, ಪ್ರತಿ ಹಂತದಲ್ಲೂ ಕೂಡ ಕೊಟ್ಟಿದ್ದೆ. ನಾನು ಪ್ರತಿಯೊಂದು ಅಂತ್ಯ ಸಂಸ್ಕಾರಕ್ಕೆ ಹೋದಾಗ ಕೂಡ ಇವತ್ತು ಇವರು ಮಲಗಿದ್ದಾನೆ, ನಾಳೆ ನಾನು ಮಲಗ್ತೇನೆ ಎಂಬ ತಲೆಗೆ ನಂದು ಬಂದೇ ಬರ್ತದೆ. We are no one permanent. ಆ ಇದರಲ್ಲಿ ಇವತ್ತಿರ್ತದೆ, ಎಲ್ಲಿದ್ರೂ ಕೂಡ ಖುಷಿ ಖುಷಿಯಿಂದಿರುವಂಥ ಅವಕಾಶ ಆಗಬೇಕು. ನನಗೆ ಕಾಲೇಜಿನಲ್ಲೇ ಹೇಳ್ತಾ ಇದ್ರು ಸ್ಕೂಲಲ್ಲಿ, ಇವರನ್ನು ನರಕಕ್ಕೆ ಹಾಕಿದ್ರು ಕೂಡ ಇವನು ಖುಷಿಯಲ್ಲಿ ಇರ್ತಾನೆ ಅಂತೇಳಿ. ಸೊ ಎವ್ರಿವೇರ್ ಖುಷಿಯಿಂದ ಇರಬೇಕು, ಯಾರಿಗೆ ಅನ್ಯಾಯ ಮಾಡಬಾರ್ದು, ಸಂತೋಷ, ನಮಗೆ ತೊಂದರೆ ಕೊಡುವವರನ್ನು ಕ್ಷಮಿಸಬೇಕು. ಇಷ್ಟೇ ನನ್ನ ಕಾನ್ಸೆಪ್ಟ್.